ಅಕ್ಕ ಬರೀ ಎರಡು ವರ್ಷಕ್ಕೆ ಒಂದು ಸಾರಿ ನಡೆಯೋ ಒಂದು ಸಮ್ಮೇಳನ ಮಾತ್ರ ಅಲ್ಲ. ಅಕ್ಕ ಎರಡು ವರ್ಷಕ್ಕೆ ಒಂದು ಟೀಮ್ ರೆಡಿ ಆದರೆ ಈ ಎರಡು ವರ್ಷನೂ ಏನೋ ಒಂದು ಕಾರ್ಯಕ್ರಮಗಳು ನಡ್ಕೊಂಡು ಬರ್ತಾನೆ ಇರ್ತದೆ. ಅದರಲ್ಲಿ ಬಿಸ್ನೆಸ್ ಫೋರಮ್ ಇರ್ಬೋದು, ವುಮೆನ್ಸ್ ಫೋರಮ್ ಇರ್ಬೋದು, ಯೂತ್ ಫೋ ಫೋರಮ್ ಇರ್ಬೋದು, ಆಮೇಲೆ ಚಾರಿಟಬಲ್ ಫೋರಮ್ ಇರ್ಬೋದು. ಇವೆಲ್ಲನೂ different. Business forum throughout the year ಅವರು ಡಿಫ್ರೆಂಟ್ ಬಿಸ್ನೆಸ್ ಆ್ಯಂಗಲಲ್ಲಿ ಅವರು ಮೀಟಿಂಗ್ಗಳನ್ನ ಮಾಡ್ತಾ ಇರ್ತಾರೆ. ಯಾವ ರೀತಿ ಅಲ್ಲಿರೋ ನಮ್ಮ ಯಂಗ್ಸ್ಟರ್ಸು ಬಿಸ್ನೆಸ್ಸಲ್ಲಿ ಇನ್ವಾಲ್ವ್ ಆಗಬೇಕಾದ್ರೆ ಅವ್ರಿಗೆ ಯಾವ ರೀತಿ ಎನ್ಕರೇಜ್ ಮಾಡಬೇಕಾಗುತ್ತೆ, ಅವ್ರಿಗೆ ಏನಾದರೂ ಇನ್ಫಾರ್ಮೇಷನ್ ಬೇಕಾದರೆ ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕಾಗುತ್ತೆ, ಅದೆಲ್ಲ ಇನ್ಫಾರ್ಮೇಷನ್ನು ನಮ್ಮ ಬಿಸ್ನೆಸ್ ಸೆಕ್ಷನಲ್ಲಿ ಸಿಗುತ್ತೆ. ಅದೇ ರೀತಿ ಮೇಯ್ನು ನಮ್ಮದು ಇದ್ರ ಜೊತೆಗೆ ನಾನ್ ಪ್ರಾಫಿಟ್ ಆರ್ಗನೈಸೇಷನ್ ಇರೋದ್ರಿಂದ ಭಾಳಷ್ಟು ನಾನ್ ಪ್ರಾಫಿಟ್ ಕೆಲಸಗಳು ಮಾಡ್ತೀವಿ. ಈಗ ನಮ್ಮ ಕರ್ನಾಟಕಕ್ಕೆ ತಗೊಂಡ್ರೆ ಹಂಪಿ ಕನ್ನಡ ವಿಶ್ವವಿದ್ಯಾಲಯ ಅಲ್ಲಿಂದ ತಗೊಂಡ್ರೆ ಅಲ್ಲಿ ನಮ್ಮ ಕುವೆಂಪು ಸಮಗ್ರ ಕಾವ್ಯಗಳು ಅದನ್ನು ಪ್ರಿಂಟ್ ಮಾಡಿಸಿದ್ದು ಮೊದಲನೇ ಬಾರಿಗೆ ಅಕ್ಕ ಕಡೆಯಿಂದ ಪ್ರಿಂಟ್ ಮಾಡಿಸಿಕೊಟ್ವಿ. ಅದೇ ರೀತಿ ಪ್ರತಿ ಸಾರಿ ಪ್ರವಾಹ ಬಂದಾಗ ಕರ್ನಾಟಕದಲ್ಲಿ ಅಕ್ಕ ಸಂಸ್ಥೆ ಬಹಳ ದೊಡ್ಡ ಮಟ್ಟದಲ್ಲಿ ಧನ ಸಹಾಯ ಆಗಿದೆ. ಈಗ ರೀಸೆಂಟಾಗಿ ನಮ್ಮ ಕೋವಿಡ್ ಟೈಮಲ್ಲಿ ಅವತ್ತು ಮೈಸೂರಿನ ಝೂ ಅಲ್ಲಿ ಝೂಗೆ ಪ್ರಾಣಿಗಳಿಗೆ ಆಹಾರ ಬೇಕು ಅಂತ ಅಂದಾಗ ನಮ್ಮ ಅಕ್ಕ ಕಡೆಯಿಂದ ಒಂದಷ್ಟು ಧನ ಸಹಾಯ ಮಾಡಿದ್ವಿ. ಆ ರೀತಿ ಈಗ ಕೂರ್ಗಲ್ಲಿ ಪ್ರವಾಹ ಆದಾಗ ಒಂದು ಸ್ಕೂಲ್, ದೊಡ್ಡ ಸ್ಕೂಲ್ ಬಿಲ್ಡಿಂಗ್ ಕಟ್ಸ್ಕೊಟ್ಟಿದ್ವಿ. ಆಧುನಿಕವಾದ ಸ್ಕೂಲ್ ಬಿಲ್ಡಿಂಗು ವಿತ್ ಅವ್ರಿಗೆ ಕಂಪ್ಯೂಟರ್ಸ್ ಎಲ್ಲ. ಆಮೇಲೆ ಟಾಯ್ಲೆಟ್ಸ್ ಇಂಪಾರ್ಟೆಂಟು. ಆ ಹೊಸ ಸ್ಕೂಲ್ ಕಟ್ಸ್ಕೊಟ್ಟಿದ್ದರಲ್ಲಿ ಟಾಯ್ಲೆಟ್ಸು ಹೆಂಗೆ ಹುಡುಗಿರಿಗೆ ಬೇರೆ ಹುಡುಗರಿಗೆ ಬೇರೆ ಸಪ್ರೇಟ್ ಸಪ್ರೇಟ್ ಆಗಿರುವಂಥ ಒಂದು ಕೂರ್ಗಲ್ಲಿ, ಆ ಊರ ಹೆಸರು ಮರ್ತುಬಿಟ್ಟೆ, ಕೂರ್ಗ್ ಕೂರ್ಗಲ್ ಇದೆ, ನಾನು ನಮ್ಮ ವೆಬ್ಸೈಟಲ್ಲಿದೆ, ವೆಬ್ಸೈಟಲ್ಲಿ ಇದೆಲ್ಲ ಕ್ಲಿಯರ್ ಆಗಿದೆ. ಅದೇ ರೀತಿ ಶಂಕರ I foundation ಅವ್ರ ಜೊತೆ ಸೇರಿಕೊಂಡು ಒಂದು ಐ ಹಾಸ್ಪಿಟಲ್ಗೆ ನಾವು ನೆರವಾಗಿದ್ದೀವಿ. ಅಕ್ಕ ಹೆಸರಲ್ಲಿ ಒಂದು ವಿಂಗ್ ಅವರು ಅಕ್ಕ ಹೆಸರು ಹಾಕಿದ್ದಾರೆ. ಆ ರೀತಿ ಅನೇಕ ಆಮೇಲೆ ಹೈಸ್ಕೂಲ್ಗಳಿಗೆ ಶಾಲಾ ಕಟ್ಟಡಗಳನ್ನು ಕಟ್ಸ್ಕೊಟ್ಟಿದ್ದೀವಿ ಸುಮಾರು. ನಾರ್ತ್ ಕರ್ನಾಟಕ ಸೊ ಇಲ್ಲಿ ಎಲ್ಲ ಈಗ ಶಿಡ್ಲಘಟ್ಟದಲ್ಲಿ ಒಂದು ಊರಿಗೆ ಊರಲ್ಲಿ ಮಾ ಕಟ್ಸಿದ್ದೀವಿ. ನನಗೆ ಜ್ಞಾಪಕ ಇದ್ದಂಗೆ ಬ ಬೆಂಗಳೂರಲ್ಲೇ ಎರಡು ಸ್ಕೂಲುಗಳಿಗೆ, ಕಾರ್ಪೊರೇಷನ್ ಸ್ಕೂಲುಗಳಿಗೆ ಹೆಲ್ಪ್ ಮಾಡಿದ್ದೀವಿ. ಆ ರೀತಿ ಅನೇಕ ಕಾರ್ಯಕ್ರಮಗಳು ಆ ಥರ ಅಕ್ಕ ಕಡೆಯಿಂದ ನಡೀತಾನೆ ಇರುತ್ತೆ. ಬರೀ ಒಂದು ಎರಡು ವರ್ಷಕ್ಕೊಂದು ಸಮ್ಮೇಳನ ಮಾಡಿ ನಾವು ಕೈ ತೊಳ್ಕೊಂಡು ಸುಮ್ಮನೆ ಇರೋದಿಲ್ಲ.
ಬೋರ್ಡ್ ಮೆಂಬರ್ಸು ಕಂಟಿನ್ಯೂಸ್ ಆಗಿ ಏನೋ ಒಂದು ಆರ್ಗನೈಸ್ ಮಾಡ್ತಾನೆ ಇರ್ತಾರೆ. ಇದು ಈ ಕನ್ನಡ ಸಮ್ಮೇಳನ ನಡೆಸಬೇಕು ಅಂದರೆ ಯೂಶಲಿ ನಾವು ಯಾವುದೇ ಕನ್ನಡ ಸಮ್ಮೇಳನ, ಅಕ್ಕಾ ಸಮ್ಮೇಳನ ನಡೆಸಬೇಕಾದ್ರೆ ಸುಮಾರು ಇನ್ನೂರ ಐವತ್ತರಿಂದ ಮುನ್ನೂರೈವತ್ತು ವಾಲಂಟಿಯರ್ಸ್ ಬೇಕು ನಮಗೆ. ಏನು ಭಾಳ ಟೈಟಾಗಿ ಇದು ಮಾಡೋದಕ್ಕೆ ಸುಮಾರು ಮೂವತ್ತು ಡಿಫ್ರೆಂಟ್ ಕಮಿಟಿಗಳಿರ್ತದೆ. ನೀವು ನಮ್ಮ ವೆಬ್ಸೈಟಲ್ಲಿ ಹೋಗಿ ನೋಡಿದರೆ ಎಷ್ಟು ಕಮಿಟೀಸ್ ಇರ್ತದೆ ಅಂತ ಹೇಳ್ಬಿಟ್ಟು. ಒಂದೊಂದು ಕಮಿಟಿಯಲ್ಲೂ ಕಡಿಮೆ ಅಂದರೆ ಐದು ಆರರಿಂದ ಮೂವತ್ತು ನಲವತ್ತು ಜನ ಇರುವಂಥ ಕಮಿಟಿಗಳು ಇದ್ದಾವೆ ಒಂದೊಂದು ಕಮಿಟಿಯಲ್ಲಿ. ಇವರೆಲ್ಲರದ್ದು ಕೋಆರ್ಡಿನೇಷನ್ ಬೇಕು. ಒಂದೊಂದು ಕಮಿಟಿಯಲ್ಲೂ ಈಗ ನಲವತ್ತು ಜನ ಇರೋ ಒಂದು ಕಮಿಟಿಯಲ್ಲಿ ಎಲ್ಲರೂ ಕೋಆರ್ಡಿನೇಷನ್ ಬೇಕು, ಯಾರು ಏನು ಮಾಡ್ತಾ ಇದ್ದಾರೆ ಅಂತ ಎಲ್ರಿಗೂ ಗೊತ್ತಿರಬೇಕು. ಅದ್ರ ಜೊತೆಗೆ ಈ ಕಮಿಟಿಯವರಿಂದ ಹಿಡಿದು ಬೇರೆ ಕಮಿಟಿಗಳವ್ರ ಜೊತೆ ಎಲ್ಲನೂ ಕೋಆರ್ಡಿನೇಷನ್ ಮಾಡಿಕೊಂಡು ನಾವು ಅಕ್ಕ ಸಮ್ಮೇಳನನ ಒಂದು ಏನಂತಾರೆ ಪ್ರಾಡಕ್ಟ್ ಬರಬೇಕಾದ್ರೆ ಈ ಎಲ್ಲ ಸಮ್ಮೇಳನದ ಜೊತೆ ಕೋಆರ್ಡಿನೇಟ್, ಎಲ್ಲ ಕಮಿಟಿಗಳ ಜೊತೆ ಕೋಆರ್ಡಿನೇಟ್ ಮಾಡಿಕೊಂಡು ಮುಂದೆ ಹೋಗಬೇಕು. ಸುಮಾರು ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ಇದು ಪೀಸ್ ಮಿಲ್ ಅಂತ ಅವರವ್ರ ಕೆಲಸ ಅವರವರು ಕ್ಲೀನಾಗಿ ಮಾಡ್ಕೊಂಡು ಹೋದರೆ ಒಂದಕ್ಕೊಂದಕ್ಕೆ ಒಂದಕ್ಕೆ ಹೇಗೆ ಜೋಡಿಸ್ಕೊಂಡು ಹೋಗಬೇಕೋ ಅದನ್ನು ಓವರ್ಸೀಯಿಂಗ್ ಕಮಿಟೀಸು ಮಾಡ್ತಾ ಇರ್ತದೆ. ಏನು ಈ executive committees, board of trustees ಇವರೆಲ್ಲ ಮಾಡ್ತಾರೆ. ನಾನು ಯಾವಾಗಲೂ ಪ್ರತಿ ಊರಿಗೆ ಹೋದಾಗಲೂ ಎಲ್ಲೇ ಸಮ್ಮೇಳನ ನಡಿಬೇಕಾದ್ರೆ ಅವ್ರು ಹೇಳೋದು, ಭಾಳಷ್ಟು ಜನ ಇನ್ವಾಲ್ವ್ ಆಗದೆ ಇರ್ತಾರೆ. ಯಾಕಂದರೆ ಈ ಸಮ್ಮೇಳನ ನಡಿಬೇಕಾದ್ರೆ ದೊಡ್ಡ ದೊಡ್ಡ ಊರುಗಳಲ್ಲಿ ನಡಿಬೇಕು. ನಮಗೆ ಇನ್ನೂರೈವತ್ತು ಮುನ್ನೂರು ಜನ ವಾಲಂಟಿಯರ್ಸ್ ಬೇಕಂದರೆ ಸೊ ಸ್ಮಾಲ್ ಟೌನ್ಸಲ್ಲಿ ಅಷ್ಟು ಜನ ಸಿಗೋದಿಲ್ಲ ವಾಲಂಟಿಯರ್ಸು. ನಾವು ದೊಡ್ಡ ದೊಡ್ಡ ಊರಿಗೆ ಹೋಗ್ಬೇಕು, ಇನ್ನೂರೈವತ್ತು ಮುನ್ನೂರು ಜನ ವಾಲಂಟಿಯರ್ಸ್ ಇರ್ತಾರೆ. ಈ ವಾಲಂಟಿಯರ್ಸ್ ಮೀಟಿಂಗ್ ಕರಿತೀವಿ ಬಿಗಿನಿಂಗಲ್ಲಿ. ಅವ್ರಿಗೆಲ್ಲನೂ ಏನೋ ಒಂದು ಏನಂತಾರೆ ಆಂಕ್ಷಿಯಸ್ ಆಗಿರ್ತಾರೆ, ಅಂದರೆ ಇಂಟ್ರೆಸ್ಟ್ ಆಗಿರ್ತಾರೆ, ಬಟ್ ಗೊತ್ತಿಲ್ಲ ಏನು ಮಾಡಬೇಕು, ಹೆಂಗೆ ಮಾಡಬೇಕು. ಇಷ್ಟೊಂದು ದೊಡ್ಡ ಕಾರ್ಯಕ್ರಮ, ಮೂರು ದಿವಸದ ಕಾರ್ಯಕ್ರಮ, ಬೆಳಗ್ಗೆಯಿಂದ ರಾತ್ರಿವರೆಗೂ ನಡೆಯುತ್ತೆ, ಮತ್ತೆ ನೆಕ್ಸ್ಟ್ ಡೇ ಮಾರ್ನಿಂಗು ರೆಡಿ ಆಗಬೇಕು, ಹೇಗೆ ಏನು ಅಂತ ಹೇಳ್ಬಿಟ್ಟು ನಾನು ಅವ್ರಿಗೆ ಎಲ್ರಿಗೂ ಹೇಳೋದು, ಇದು ಪ್ರತಿಯೊಬ್ಬರು ನೀವು ಇದರಲ್ಲಿ ಇನ್ವಾಲ್ವ್ ಆಗಿ ಕಂಪ್ಲೀಟ್ ಸಕ್ಸಸ್ ಆದರೆ ಒಬ್ಬೊಬ್ರಿಗೂ ಒಂದೊಂದು ಎಮ್ ಬಿ ಎ ಡಿಗ್ರಿ ಬಂದಂಗೆ. ಎಮ್ ಬಿ ಎ ಡಿಗ್ರಿ ತಗೊಂಡ್ರೆ ನೀನು you are master in business administration or whatever ಅಂತ ಇರ್ತದೆ. ಇಲ್ಲಿ ಈ ಈ ಮೂರು ದಿವಸದ ಕಾರ್ಯಕ್ರಮಕ್ಕೆ ನೀವು last six six eight months ಬೇಕಾಗುತ್ತೆ ಇದು ತಯಾರಿ. ಈ ಕಮಿಟಿಗಳು ಪ್ರತಿ ವಾರ ಅದು ವೀಕೆಂಡೇ ಮೀಟಿಂಗ್ಗಳು ಮಾಡಬೇಕು, ವೀಕ್ ಡೇಸ್ ಮೀಟಿಂಗ್ ಮಾಡೋಕ್ಕಾಗೋದಿಲ್ಲ. ಆಮೇಲೆ ಕೋಆರ್ಡಿನೇಟ್ ಮಾಡ್ಕೋಬೇಕು, ಎಲ್ಲರೂ ಇರಬೇಕು. ಯಾಕೆಂದರೆ ಒಂದು ಕಮಿಟಿಯಲ್ಲಿ ಹತ್ತು ಜನ ಇದ್ದರೆ ಹತ್ತು ಜನನೂ ಆ ಕಮಿಟಿಯಲ್ಲಿ ಇದ್ದು ಏನು ಡಿಸ್ಕಷನ್ ಮಾಡ್ತಾ ಇದ್ದೀವಿ, ಏನು ಡಿಸಿಷನ್ ತಗೊಳ್ತೀವಿ ಅನ್ನೋದು ಒಬ್ರಿಗೊಬ್ರು ಕ್ಲೀನಾಗಿ ಗೊತ್ತಿರಬೇಕು. ಇಲ್ಲದೆ ಹೋದರೆ ನೆಕ್ಸ್ಟು ಲೆವೆಲ್ಗೆ ಹೋಗೋಕ್ಕಾಗೋದಿಲ್ಲ. ಜೊತೆಗೆ ಇನ್ನೊಬ್ಬರ ಇನ್ನೊಂದು ಕಮಿಟಿ ಜೊತೆ ಕೋಆರ್ಡಿನೇಟ್ ಆಗೋದಿಲ್ಲ. ಸೊ ಎಲ್ಲರೂ ಎಲ್ಲ ಸಿಂಕ್ ಆಗಬೇಕು ಅಂತಾರಲ್ಲ, ಎಲ್ಲರೂ ಎಲ್ಲರೂ ಒಂದೇ ಮೈಂಡಲ್ಲಿ ಇರಬೇಕು. ಇದೆಲ್ಲ ಆಗಬೇಕಾದ್ರೆ ಇವರು ಸುಮಾರು ಆರರಿಂದ ಎಂಟು ತಿಂಗಳು ಈ ಒಂದು ಕಮಿಟಿಗಳಲ್ಲಿ ಪಾರ್ಟಿಸಿಪೇಟ್ ಮಾಡಿ, ಅದನ್ನು ದಿವಸ ಡಿಸ್ಕಸ್ ಮಾಡಿ, ಒಂದು ಫೈನಲ್ ಶೇಪ್ ತಗೊಂಬಂದು, ಆಮೇಲೆ ಎಲ್ಲ ಕಮಿಟಿಗಳವರು ಜಾಯಿನ್ ಆಗಿ ಅದನ್ನು ಯಾವ ಥರ ಎಕ್ಸಿಕ್ಯೂಟ್ ಮಾಡಬೇಕು ಅಂತೇಳಿ, ಫೈನಲ್ ಪ್ರಾಡಕ್ಟ್ ಹೇಗೆ ಬರುತ್ತೆ ಅಂತ ಹೇಳ್ಬಿಟ್ಟು. ಇದು ಆ, ಸುಮಾರು ಎಂಟು ತಿಂಗಳು ಆಗುವಂಥ ಕೆಲಸ ಈ ಸ- ಆ, ಸಮ್ಮೇಳನ. ಬಟ್ ಮೇಯ್ನ್ ಟೀಮ್ ಇರುತ್ತಲ್ಲ, ಯಾರು ಈಗ ಬೋರ್ಡ್ ಆಫ್ ಟ್ರಸ್ಟೀಸ್ ಇರ್ಬೋದು, ಎಕ್ಸಿಕ್ಯೂಟಿವ್ ಕಮಿಟಿ, ಅವರಿಗೆ ಎರಡು ವರ್ಷದ ಕಾರ್ಯಕ್ರಮ. ಈಗ ನಾವು ಮೂರು ತಿಂಗಳಿಂದ ಸಮ್ಮೇಳನ ಮುಗಿಸಿದ್ವಿ. ನಾವು ಈಗಾಗಲೇ ನೆಕ್ಸ್ಟ್ ಸಮ್ಮೇಳನದ ಬಗ್ಗೆ ಪ್ಲ್ಯಾನಿಂಗ್ ನಡೀತಾ ಇದೆ. ಯಾವ ಸಿಟಿಯಲ್ಲಿ ಮಾಡಬೇಕು, ಯಾವ ಸಿಟಿ is better, ನಾವು ವೈ ಏನೋ ಆ, ಈ ಸಿಟಿ ಯಾಕೆ ಬೇಕು ಅಂತ ಹೇಳ್ಬಿಟ್ಟು. ನಾವು ಆ, ಒಂದು ಸಿಟಿಯಲ್ಲಿ ಮಾಡಿದ ಕನ್ನಡ ಸಮ್ಮೇಳನ ಮತ್ತೆ ಅದೇ ಸಿಟಿಯಲ್ಲಿ ಇದುವರೆಗೂ ಮಾಡಿಲ್ಲ. ಆ, ಯಾಕೆಂದರೆ ಅಷ್ಟೊಂದು ಕಡೆ ಸಿಟಿಗಳಿದ್ದಾವೆ, ಅಷ್ಟೊಂದು ಕಡೆ ಡಿಮ್ಯಾಂಡ್ ಇದೆ, ನಮ್ಮೂರಲ್ಲಿ ಮಾಡಿ, ನಮ್ಮೂರಲ್ಲಿ ಮಾಡಿ ಅಂತ. ಲಾಸ್ಟ್ ಟೈಮು ಸಿಯಾಟ್ಲಲ್ಲಿ ಅಲ್ಲಿ ಮಾಡಬೇಕಾಗಿದ್ದು, ರಿಚ್ಮಂಡ್ ಅವರಿಲ್ಲ, ನಮ್ಮೂರಲ್ಲಿ ಆಗಲೇಬೇಕು ಅಂತೇಳಿ ಭಾಳ ಬಲವಂತ ಮಾಡಿದ್ರಿಂದ ರಿಚ್ಮಂಡ್ಗೆ ಹೋಗ್ಬೇಕಾಯಿತು. ಈಗ ನೆಕ್ಸ್ಟ್ ಸಮ್ಮೇಳನ ಸಿಯಾಟ್ಲ್ನವರು ಮಾಡಬೇಕು ಅಂತಿದ್ದಾರೆ. ಇನ್ನು ಎಲ್ಲಾಗುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಆ, ಎಲ್ಲ committee, board of directors, executive committee, board of trustees ಅದು ವಿಸಿಟ್ ಮಾಡಿ ಅಲ್ಲಿನ ಆ, ಸ್ಥಿತಿಗತಿಗಳೇನಿದೆ, ಹೇಗಿದೆ, ಅದೆಲ್ಲ ತಿಳ್ಕೊಂಡು ಆಮೇಲೆ ಡಿಸೈಡ್ ಮಾಡಬೇಕು. ಸೊ ಈ ಈ ಏನಂತಾರೆ, ಸಮ್ಮೇಳನ ನಡೆಯುವಂಥ ಒಂದು ಸ್ಥಳ ಪರಿಶೀಲನೆಯೇ ಒಂದು ದೊಡ್ಡ ಜವಾಬ್ದಾರಿ. ಇದಕ್ಕೇನೆ ಸುಮಾರು ಒಂದು ಕಡಿಮೆ ಅಂದರೆ ಮೂರ್ನಾಲ್ಕು ವಿಸಿಟ್ ಮಾಡಬೇಕಾಗುತ್ತೆ ನಾವು. ಬೋರ್ಡ್ ಆಫ್ ಟ್ರಸ್ಟೀಸ್ ವಿಸಿಟ್ ಮಾಡಿ ಇಂಪಾರ್ಟೆಂಟು ಮೊದಲು ಅಲ್ಲಿನ ಲೋಕಲಲ್ಲಿ ಇಂಪಾರ್ಟೆಂಟ್ ಒಂದು ಅಷ್ಟು ಜನ, ಹತ್ತು ಹದಿನೈದು ಜನ ಮೀಟ್ ಮಾಡಿ, ಅವ್ರ ಜೊತೆ ಮೀಟಿಂಗ್ ಮಾಡಿ, ನೆಕ್ಸ್ಟ್ ಮೀಟಿಂಗ್ಗೆ ಇನ್ನೊಂದು ಅಷ್ಟು ಜನ, ಜಾಸ್ತಿ ಜನ ಕರೆಸಿ, ಈ ರೀತಿ ಎಲ್ಲರನ್ನು ಮಾಡಿ ಆಮೇಲೆ ಕಮಿಟಿಗಳು ಮಾಡಿ ಬಿಡಬೇಕು. ಇದು ದೊಡ್ಡ ಆ, ಎರಡು ವರ್ಷದ ಕಾರ್ಯಕ್ರಮ. ಅದಕ್ಕೇ ಈ ಕನ್ವೆನ್ಷನ್ ಕಮಿಟೀಸು ನಿರಂತರವಾಗಿ ನಡೀತಾನೆ ಇರ್ತದೆ, ಕೆಲಸ ಹೇಗೆ ಮಾಡ್ಬೇಕು ನೆಕ್ಸ್ಟ್ ಸಮ್ಮೇಳನಕ್ಕೆ ಅಂತೇಳಿ.
Chitraloka Chitraloka.